ಚುರುಮುರಿ ಮಾಡೋಣ ಅಂತ ಸ್ಟ್ರೀಟ್ ಸ್ಟೈಲು. ಸೊ ಅರ್ಧ ಕ್ಯಾರೆಟು, 2 ಈರುಳ್ಳಿ, ಟೊಮೆಟೊ ಫುಲ್ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಮೆಣಸಿನ್ಕಾಯಿ. ಆಮೇಲೆ ಈ ಕಡೆ ಕಾಂಗ್ರೆಸ್ ಇದೆ, ಮಂಡಕ್ಕಿ ಇದೆ, ನಿಪ್ಪಟ್ಟಿದೆ, ಎಣ್ಣೆ ಒಂಚೂರು ಬೇಕಾಗುತ್ತೆ, ಮತ್ತು ನಿಂಬೆಹಣ್ಣು, ಉಪ್ಪು. ಇಷ್ಟೇ ಬೇಕಾಗಿರೋ ಐಟಮ್ಸು. ಸೊ ಸ್ಟಾರ್ಟ್ ಮಾಡೋಣ. ಟೈಮ್ ಕಡಿಮೆ ಇರೋದ್ರಿಂದ ಚಟ್ನಿ ಎಲ್ಲ ಇದು ಮಾಡೋಕ್ಕಾಗಲ್ಲ, ಸೊ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಟ್ರೀಟ್ ಸ್ಟೈಲ್ ಅಂದ ತಕ್ಷಣ ಯೂಶ್ವಲಿ ಸ್ವೀಟ್, ಖಾರ, ಗ್ರೀನ್ ಚಟ್ನಿ ಎಲ್ಲ ಬರುತ್ತೆ. ಇವಾಗೇನಿಲ್ಲ, 8 ನಿಮಿಷದಲ್ಲಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಖಾರದ ಪುಡಿಲೇ ಮ್ಯಾನೇಜ್ ಮಾಡಬೇಕು. ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ, ನೋಡು. ಸೊ ಈರುಳ್ಳಿ ಹಾಕೋತಾ ಇದ್ದೀನಿ ಫಸ್ಟು, ಸ್ವಲ್ಪ ಕೊತ್ತಂಬರಿ ತೊಗೊಂಡ್ರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಎತ್ತಿಟ್ಬಿಡ್ತೀನಿ ಸ್ವಲ್ಪ. ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಕೊತ್ತಂಬರಿ ಇವಾಗ ಹಾಕೊಳ್ಳೋದು ಬೇಡ, ಆಮೇಲೆ ಹಾಕೊಳ್ಳೋಣ. ಟೊಮೆಟೊ ಅರ್ಧ ಸಾಕು. ಈರುಳ್ಳಿ ಟೊಮೆಟೊ ಇದಾಯಿತು. ಮಂಡಕ್ಕಿ ಹಾಕೋತೀನಿ. ಖಾರ ಸ್ವಲ್ಪ ಸ್ವಲ್ಪ ಸಾಕು. ಅಡುಗೆ ಎಣ್ಣೆ ಒಂದು ಸಣ್ಣ ಚೂರೇ ಚೂರು, ಒಂದು ಜಸ್ಟು ಒಂದು ಕಂಬೈನ್ಗೆ ಅಷ್ಟೇ. ಸಾಲ್ಟು ಒಂದು ಚಿಟಿಕೆ.
ಏನಣ್ಣ ದಡ ಬಡ ದಡ ಬಡ ದಡ ಬಡ ಅಂತ ಮಾಡ್ತಾ ಇದೀಯ?
ದಡಬಡ ದಡಬಡ ಅಂತ ಏನಾದರೂ ಚುರುಮುರಿ ಮಾಡ್ತಾಯಿದ್ದೀನಿ.
ಇವಾಗ ತೊಳಿದಿರ ಹಾಕ್ಬಿಟ್ಟಿಯಲ್ಲ ಹಂಗೆ, ಗಲೀಜಿರಲ್ವ ಇದರಲ್ಲಿ ಪೂರಿ?
ಹಾಂ, ಯಾವುದು ಯಾವುದು ಪೂರಿ?
ಅಟ್ಲೀಸ್ಟ್ ಅದು ಏನಾದರೂ ಗಲೀಜಿದೆ ಏನಾದರೂ ಕ್ಲೀನ್ ಆದರೂ ನೋಡೋದಲ್ವ?
ಇಲ್ಲ ಇಲ್ಲ, ನಾವು ನಮ್ಮ ಕಡೆ ಯೂಶ್ವಲಿ ತೊಳೆಯಲ್ಲ ಕಡಲೆಪುರಿನ.
ಓ ಹಾಂ,
ಸೊ ನಿಮ್ಮ ಕಡೆ ತೊಳೆದ್ರೆ ಹೇಳ್ಬೇಕು ನೀವೇ.
ಇವಾಗ ಏನು ಮಾಡ್ತಾ ಇದೀಯಾ ಅಂತ?
ಚುರುಮುರಿ.
ಚುರುಮುರಿ.
ಹ್ಞೂ
ಓಕೆ, ಒಟ್ಟಲ್ಲಿ ತೊಳಿದಿರ ಹಂಗೆ ಹಾಕ್ಬಿಟ್ಟೆ, ತಿನ್ಬೋದು ಹಂಗಾದ್ರೆ.
ಓಕೆ. ಹಾಂ, ಕ್ಯಾರೆಟು ನೀನು ತುರಿದಿ ಸ್ಟೈಲಲ್ಲೇ ತುರಿತೀನಿ, ಬೇಜಾರು ಮಾಡ್ಕೊಬೇಡ.
ಓಕೆ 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 ಓಕೆ, ಸರಿ ಸರಿ ಮಾಡು.
ಓಕೆ, ಕಾಂಗ್ರೆಸ್ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಂಗ್ ಅಷ್ಟೇ. ಸೊ ರೆಡಿ ಆಗಿದೆ, ಸರ್ವ್ ಮಾಡ್ತೀನಿ. ಅದಕ್ಕೆ ಇನ್ನೊಂದು ಚೂರು ಸ್ವಲ್ಪ ನಂತರ ಸ್ಪೆಷಲ್ ಎಫೆಕ್ಟು. ಓಕೆ, ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಏನಿದೆ, ಸ್ವಲ್ಪ ಮಿಕ್ಸರ್ ಇದೆ. ಓಕೆ, ರೆಡಿ ಆಗಿದೆ. ದಿಢೀರ್ ಬೇಲ್.
ಸುಕೇಶ್ ಅವರು ಬಹಳ ಕಡಿಮೆ ಸಮಯದಲ್ಲಿ ಮಾಡಿದ್ದಾರೆ ಚುರುಮುರಿನ. ತಿನ್ನೋಣ. ಚೆನ್ನಾಗಿದೆ. ಆನಿಯನ್ನು, ಟೊಮೆಟೊ, ಕೊತ್ತಂಬರಿ ಫ್ಲೇವರು, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಿಕ್ಸ್ಚರು, ಒಂಚೂರು ಸಾಲ್ಟು ಇದ್ದಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತಿದೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
ನಾನೊಂದು 8 ಕೊಡ್ತೀನಿ.
Okay, thank you.
Thank you.
Okay, Sukesh ಅವರು ಬೇಲ್ ಮಾಡಿದ್ದಾರೆ, ತಿನ್ನೋಣ ಹೇಗಿದೆ ಅಂತ. ಟೇಸ್ಟ್ ಚೆನ್ನಾಗಿದೆ. ನಾನು ಇದಕ್ಕೊಂದು 8.5 ಕೊಡ್ತೀನಿ.
Okay.
Sukesh bhelpuri ಮಾಡಿದ್ದಾನೆ, ಟೇಸ್ಟ್ ನೋಡೋಣ. ಚೆನ್ನಾಗಿದೆ.
ಎಷ್ಟು ರೇಟಿಂಗ್ ಕೊಡ್ತೀರಿ?
ನಾನು 8 ಕೊಡ್ತೀನಿ.
ಸುಕೇಶ್ ಬ್ರೋ ಬೇಲ್ಪುರಿ ಮಾಡಿದ್ದಾರೆ, ಟೇಸ್ಟ್ ನೋಡೋಣ.
ಚೆನ್ನಾಗಿದೆ.
ಎಷ್ಟು ರೇಟಿಂಗ್ ಕೊಡ್ತೀರಾ?
7.
ಓಕೆ.